ಹಾನಗಲ್ ಪಟ್ಟಣದ ಮನೆಯೊಂದರಲ್ಲಿ ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ತಿಕೊಂಡ ಘಟನೆ ನಡೆದಿದೆ. ಮನೆಯಲ್ಲಿದ್ದವರು ಹೊರಗೆ ಓಡಿ ಬಂದು ಕೂಗಿಕೊಂಡಾಗ ಅಕ್ಕಪಕ್ಕದವರು ನೆರವಿಗೆ ಧಾವಿಸಿ ಅಡುಗೆಗೆ ಬಳಸುತ್ತಿದ್ದ ಗ್ಯಾಸ್ ಸಿಲಿಂಡರ್ ಅನ್ನ ಹೊರಗೆ ತಂದು ಮುಂದಾಗುವ ಅನಾಹುತವನ್ನ ತಪ್ಪಿಸಿದರು. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಧಾವಿಸಿ ಬೆಂಕಿಯನ್ನ ನಂದಿಸಿದರು. ಈ ಘಟನೆಯಲ್ಲಿ ಮನೆಯಲ್ಲಿದ್ದ ದವಸ ಧಾನ್ಯದ ಜೊತೆಗೆ ನಗದು, ಒಡವೆಗಳು ಸುಟ್ಟು ಕರಕಲಾಗಿದೆ ಎಂದು ಮಾಲೀಕರು ತಿಳಿಸಿರ್ತಾರೆ. ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳು ಬಡವರಾದ ಇವರಿಗೆ ಪರಿಹಾರ ನೀಡಲು ಮುಂದಾಗಬೇಕಿದೆ. ವರದಿ ಮಯೂರ್ ರಾಯ್ಕರ್, ಹಾನಗಲ್.
ಶಾರ್ಟ್ ಸರ್ಕ್ಯೂಟ್ ಅದು ಆಗಿದ್ದು?
ಇದು ತಾನಾಗಿ ಶಾರ್ಟ್ ಆಗಿ ಮಧ್ಯ ಗಾಳಿ ಇದೆಯಲ್ಲ, ಆ ಗಾಳಿಯಿಂದ ಹಂಗ ಬೆಂಕಿ ಹತ್ತಿ ಬಿಡ್ತದ.
ಹಾಂ ಹಾಂ. ಏನು ಯಾರು ಒಳಗಿದ್ರ ಏನಾಗಿದ್ದು?
ಯಾರು ಎಲ್ಲ ಫ್ಯಾಮ್ಲಿನೂ ಇದ್ರು.
ಹಾಂ
ಇಲ್ಲಿ ಹಿಂದ್ಗಡೆ ಶಾರ್ಟ್ ಆಗಿದ್ದದು, ಮುಂದ್ಗಡೆ ಎಲ್ಲಾರು ಫ್ಯಾಮಿಲಿ ಇದ್ರು.
ಹಾಂ
ಹಂಗ ಹೆಂಗ್ ಬೆಂಕಿ ಹತ್ಬಿಟ್ರು, ಎಲ್ಲ ಹೆಣ್ಮಕ್ಳು ಇದ್ರು, ಗಂಡಾಳು ಎಲ್ಲ ದುಡಾಕ್ ಹೋಗಿದ್ರು ಹೊರಗಡೆ, ಹಂಗ ಓಡ್ ಹೋಗ್ಬಿಟ್ರು.
ಹಾಂ ಹಾಂ.
ಅದು ಅದು ತಾನಾಗಿ ಹಂಗ ಬೆಂಕಿ ಹತ್ಬಿಡ್ತು.
ಅದು ಬೆಂಕಿ ಹತ್ತಾಗ ಅಂದ್ರೆ ಯಾರು ಏನು ಒಳಗಿದ್ರ, ಏನು ಗ್ಯಾಸ್ ಗೀಸ್ ಏನು ಬ್ಲಾಸ್ಟ್ ಆಗೈತಾ?
ಇಲ್ಲ ಇಲ್ಲ, ಗ್ಯಾಸ್ ಬ್ಲಾಸ್ಟ್ ಆಗೋ ಚಾನ್ಸ್ ಇತ್ತು.
ಹಾಂ ಹಾಂ.
ಒಮ್ಮೆಗ್ಲೆ ನಮ್ಮ ಹುಡುಗರು ಬಂದು ಎಲ್ಲಾರು ತಕೊಂಡು ಹೋಗ್ಬಿಟ್ಟದು ಹೊರಗೆ ಗ್ಯಾಸ್.
ಅಂದ್ರೆ ಏನಾರ ಏನು ಕರೆಂಟಿಂದ ಏನಾರ ಮ್ಯಾಲೆ ಏನಾರ ಚಾಲು ಇತ್ತೋ ಏನು?
ಏನಿಲ್ಲ, ಇಲ್ಲ, ಏನು ಹಂಗೇನಿಲ್ಲ, ಅದು ತಾನಾಗಿ ಇದಾಗ್ಬಿಡ್ತದು.
ಹಾಂ. ಶಾರ್ಟ್ ಸರ್ಕ್ಯೂಟ್ ಆಗಿ
ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ
ಗೊತ್ತಾಗಿದೆ ಏನ್ರಿ ಮತ್ತೆ?
ಗೊತ್ತಾಗಿಂದ್ರೆ ಹೆಣ್ಮಕ್ಳು ಎಲ್ಲ ಓಡಿ ಒದರಾಕ್ ಕುಂತ್ಬಿಟ್ರು ಬೆಂಕಿ ಹತ್ತಿತ್ತಂತ.
ಹಾಂ ಹಾಂ ಹಾಂ
ಬೆಂಕಿ ಹತ್ತಿದ್ಮೇಲೆ ಹಂಗ ಎಲ್ಲ ಓಣಿ ಹುಡುಗರು ಎಲ್ಲಾರು ಬಂದು ಹಿಂಗ್ ಬೆಂಕಿ ಹರ್ಸಾಕ್ ನೋಡಿದ್ರು, ಆರ್ಲಿಲ್ಲ.
ಹಾಂ ಹಾಂ. ಆರ್ಲಿಲ್ಲ. ಹಾಂ.
ಅದಕ್ಕೆ ಫೈರ್ ಇಂಜಿನಿಗೆ ಫೋನ್ ಮಾಡಿದ್ವಿ. ಅವ್ರು
ಏನು ನೀವು ಮನೆಯವ್ರು ಮಾಡಿದ್ದೆ, ಸಾರ್ವಜನಿಕ ಯಾರು ಫೋನ್ ಮಾಡಿದ್ರು?
ಸಾರ್ವಜನಿಕ ಎಲ್ಲಾರು ಸೇರಿ, ಓಣಿ ಹುಡುಗರು ಎಲ್ಲಾರು ಸೇರಿ ಎಲ್ಲಾರು ಮಾಡಿದ್ಮೇಲೆ ಫೈರ್ ಇಂಜಿನ್ ಅವ್ರು ಬಂದ್ರು.
ಹಾಂ ಹಾಂ
ಅವ್ರು ನಾವು ಎಲ್ಲೆಲ್ಲಿ ಹೇಳಿವಿ ಎಲ್ಲೆಲ್ಲಿಲ್ಲ ಅಂತ ಎಲ್ಲ ಬೆಂಕಿ ಆರಿಸಿ ಹೋಗಿದ್ದಾರೆ ಅವ್ರು.
ಹಾಂ. ಯಾರಿಗೇನು ಅನಾಹುತ?
ಅನಾಹುತ ಏನಾಗಿಲ್ಲ, ಎಲ್ಲ ಮನಿ ಸೂಟ್ ಗಿಟ್ ಎಲ್ಲ ಹೋಗ್ಬಿಟ್ಟಿದೆ, ಏನೂ ಉಳ್ದಿಲ್ಲ.
ಹಾಂ.
ನೀವು ನೋಡ್ತಾ ಇದ್ದೀರಿ.
ನೋಡ್ರಿ ನೋಡಿ ಸರ್ ಒಳಗೆ.
ಹಾ ನೋಡ್ರಿ.
ಇಟ್ಟಿದ್ರು.